ಕುಲಕರ್ಣಿ ಊರ್ ಐತ್ರಿ ಇದು. ನಾವು ಬಾಳಿ ತೊಡಿ ಡೊಳ್ಳಿ ಹಾಡಿಕೆದು ತಿಳ್ಕೊತ ಬಂದೀವಿ. ನೀವು ತಪ್ಪು ತಿಳ್ಕೊಬೇಡ್ರಿ, ಮತ್ತೆ ನಿಮ್ಗೆ ಹಾ ತಪ್ಪು ತಿಳ್ಕೊಬೇಡ್ರಿ. ನಮ್ಮ ಉದ್ದೇಶ ಏನಂದ್ರ, ಈಗ ಗರ್ಭ ಹುಣಿವೆ ಹಚ್ಚಿಕ್ಕಿ ಉಳ್ದನ, ಹುಣಿವೆ ಚಿಕ್ಕಿ ಉಳ್ದನ, ಹೌದಲ್ರಿ? ಹುಣಿವೆ ಹಚ್ಚಿಕ್ಕಿ ಉಳ್ದನ, ಭಾರತ್ ಹುಣಿವೆ ಹಚ್ಚಿಕ್ಕಿ ಉಳ್ದನ ಗರ್ಭ ನಿಂದಿರ್ತೈತಿ. ಅಕಸ್ಮಾತ್ ಹುಣಿವೆ ಆದ ಏಳು ದಿನಕ್ಕ ನಾಲ್ಕ ಹಣಿ ಮಳೆ ಆದ್ರೆ ಕಂದ ಹಾಕ್ತು ಅಂತಾರ. ಅಂತ ಗರ್ಭ ಹಿಡ್ಕೊಳಕ್ ಹೆಂಗಸು, ಕಂದ ಹಾಕಣ ಗಂಡಸು.
ಒಂದು ಪಾವನ ಕ್ಷೇತ್ರವಾಗಿರ್ತಕ್ಕಂಥ, ಸುಕ್ಷೇತ್ರವಾಗಿರ್ತಕ್ಕಂಥ, ಯಾವ ಪುಣ್ಯಮಯ ಪುಣ್ಯಭೂಮಿ ಅನಿಸಿರ್ತಕ್ಕಂಥ
ಆಹಾ, ಹೌದ್ರಿಪ್ಪ, ಆಹಾ,
ಯಾವ ನಿಡೋನಿಯ ಗ್ರಾಮದಲ್ಲಿ ದೇವಿಯ ಆಗಮನವಾಗೈತಿ.
ಏನಾಗೈತಿ? ಹೌದ್ರಿಪ್ಪ.
ಯಾಕಪ್ಪ ಅಂತ ಕೇಳಿದ್ರ,
ಹೆಂಗಪ್ಪ?
ಇವತ್ತು ಎಲ್ಲಮ್ಮ ದೇವಿ
ಆಹಾ,
ಜಾತ್ರೆ ಅಂತ ಆಗಬಾರ್ದ, ಜಾಗರ್ನು ಆಗಲಿ ಅಂತೇಳಿ ತಿಳ್ಕೊಂಡ
ಆಗಬಾರ್ದು, ಹೌದ್ರಿಪ್ಪ.
ಎರಡು ಮೇಳಗಳನ್ನ ಕೂಡ್ಸ್ಯಾರ್ತಮ್ಮ.
ಹೌದಪ್ಪ.
ಈಗಾಗಲೇ ಸರಜೋಡಿ ಹಾಡ್ತಕ್ಕಂಥ ಯಾವ ಮುದೋಳು ತಾಲೂಕ ಪಿ ಎಂ ಬುದ್ನಿಯ
ಆಹಾ, ಹೆಣ್ಣು ಮಕ್ಕಳು ಬಂದಾರ.
ತಾಯಂದಿರು ಯಾವ್ಯಾವ ಊರು ಯಾವ್ಯಾವ ಮಾಳ ಹೆಂಗ ಬಂದಾವ ಅನ್ನೋದ ಫುಲ್ ಪರಿಚಯ ಮಾಡಿಕೊಟ್ಟಾರ.
ಹೌದಪ್ಪ. ಫುಲ್ ಅಂದ್ರೆ ಫುಲ್ ಓದಿಬಿಟ್ಟಾರ ಅವ್ರು. ಹೌದಪ್ಪ. ಇಲ್ಲ ಇಲ್ಲ.
ಹೌದಿಲ್ಲ? ಯಾಕಪ್ಪ ಅಂತ ಕೇಳ್ರ, ಆ ಎಲ್ಲಮ್ಮ ತಾಯಿ ಪಾದಕ ಕೂಡ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ,
ಆಹಾ, ಸಲ್ಲಿಸುತ್ತಾ,
ಅದೇ ರೀತಿಯಾಗಿ ಯಾವ ನನ್ನಪ್ಪ ಜಗದೊಡೆಯ ನಡೆಸಿರ್ತಕ್ಕಂಥ
ಆಹಾ, ಯಾರಪ್ಪ?
ಯಾವ್ಯಾವ ಪ್ರಾಣಿ ಯಾವ್ಯಾವ ಟೈಮ್ಗೆ ಏನು ಭಕ್ಷಣೆ ಮಾಡ್ತದ
ಆಹಾ,
ಅವಕ್ಕೆ ಎಲ್ಲಕ್ಕೂ ಹೊಟ್ಟೆ ತುಂಬ ಅನ್ನ ಹಾಕುವಂತ ಜಗದೊಡೆ ನಡೆಸಿರ್ತಕ್ಕಂಥ ಯಾವ ನನ್ನಪ್ಪ ಪಂಚಮುಖದ ಪರಮಾತ್ಮನ ಪಾದಕ ಕೂಡ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ,
ಯಾರೀ? ಸಲ್ಲಿಸುತ್ತಾ,
ಅದೇ ರೀತಿಯಾಗಿ ಬಂದ ಕಂಟಕಗಳನ್ನ ಬಯಲು ಮಾಡ್ತಕ್ಕಂಥ
ಹಾ, ಹೊಡಿ,
ಗಜಮುಖ ಲಂಬೋದರ ಮುರುಗಿ ಸೊಂಡಿ ಮುಕುಂದರ ಅನಿಸಿರ್ತಕ್ಕಂಥ ಹಲವಾರು ನಾಮಗಳನ್ನ ಪಡೆದುಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಗಣಪತಿಯ ಪಾದಕ ಕೂಡ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸುತ್ತಾ,
ಹೌದು, ಹ್ಞೂನ್ರಿ, ಸಲ್ಲಿಸುತ್ತಾ,
ಅದೇ ರೀತಿಯಾಗಿ ಇವತ್ತ ನಿಡೋಣಿ ಗ್ರಾಮದ
ಹ್ಞೂನ್ರಿ. ಏನ್ ಮಾಡ್ಯಾರಪ್ಪ?
ಕಾಯಿನ ಕೆಳಗ ಆತುರದಿಂದ ಬಂದ ಕೂಡಿರ್ತಕ್ಕಂಥ
ಆಹಾ,
ಎಲ್ಲ ಗುರು ಹಿರಿಯರಿಗೂ, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ತಾಯಿ ತಂದಿರಿ ಕೂಡ ತಮ್ಮೆಲ್ಲರಿಗೂ ಕೂಡ ನಮ್ಮ ತಂಡದ ವತಿಯಿಂದ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ, ಅದೇ ರೀತಿಯಾಗಿ ಯಾವ ಈ ಗಾಯನವನ್ನ ಆ ಮೊಬೈಲ್ದೊಳಗೆ ವಿಡಿಯೋ ಮುಖಾಂತರವಾಗಿ ತುಂಬಿಕೊಳ್ತಕ್ಕಂಥ
ಹೌದು, ಆಹಾ, ಸಲ್ಲಿಸುತ್ತಾ, ಆಹಾ, ಏನು ಚಾಲು ನೋಡು, ವಾಟ್ಸಪ್ ಫೇಸ್ಬುಕ್ ಸ್ಟೇಟಸ್ ಹೊತ್ತೇರಿ.
ಯಾವ ನಿಡೋಣಿ ಗ್ರಾಮದ ಸ್ಪೆಷಲ್ ನ್ಯೂಸ್
ಹಾ ಹಾ ಹೌದು ಹುಲಿಯ.
ಆ ಚಾನಲ್ ಕೂಡ ಯಾವ ಬೆಳಗಲಿ ತಂಡದ ರನ್ನ ಬೆಳಗಲಿಯ ಚೌಡಿಕಿ ಗಾಯನ ತಂಡದ ವತಿಯಿಂದ ಆ ಸ್ಪೆಷಲ್ ನ್ಯೂಸ್ ಚಾನಲ್ ಕೂಡ ನನ್ನ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಇವತ್ತಿನ ದಿವಸ
ಹಾ ಹಾ ಹೌದು ಹ್ಞೂನ್ರಿ. ಹೌದು. ಏನ್ರಿ
ಇಲ್ಲಿ ಗಂಡ ಹೆಣ್ಣ ಹಾಡ್ಗಿ ಕರ್ಸ್ಯಾರ.
ಕರ್ಸ್ಯಾರಲ್ಲ ಯಪ್ಪ.
ಏನ ಗಂಡ ಹೆಚ್ಚು,
ಏನ್ ಹೆಣ್ಣು ಹೆಚ್ಚು, ಏನ್ ಅಪ್ಪ ಹೆಚ್ಚು, ಏನ್ ಅವ್ವ ಹೆಚ್ಚು, ಏನ್ ಮುತ್ ಆ ಹೆಚ್ಚು, ಏನ್ ಮುತ್ಯ ಹೆಚ್ಚು?
ಹೌದಲ್ಲ?
ಹಾ
ಕೈಲಾಸದೊಳಗೆ ಶಿವಶಕ್ತಿ ವಕ್ವಾದ
ಹಾ ಈ ಭೂಲೋಕದಾಗ ಬಂದು ಏನು ನಡ್ದೈತ್ರಿ?
ಗಂಡ ಹೆಂಡರ ಜಗಳ ಭೂಲೋಕದೊಳಗ.
ಗಂಡ ಹೆಂಡ್ರ ಜಗಳ ಗಂಡ ತೀಡ್ದಂಗ ಆಗ್ಲ ತಿಳಗ್ತದೆ ಆಕೆಗೆ.
ಮತ್ತೊಂದು ಏನಾರ ಆತಂದ್ರ
ಹಾ ಎಲ್ಲ ಕೂಡ ಶಂಡಿ ಸಾರಿಸ್ದಂಗ ಆಗಬಾರ್ದು ಈ ಊರಾಗ.
ಹೌದಲ್ಲ?
ಹಾ ಹಾ
ಕೈಲಾಸದೊಳಗೆ ಶಿವಶಕ್ತಿ ವಕ್ವಾದ ಭೂಲೋಕದೊಳಗೆ ಗಂಡ ಹೆಂಡರ ಜಗಳ ಗಂಡ ತೀಡಿದಂಗ ಇರ್ಬೇಕು ಹೊರತಾಗಿ ಹೆಂಡಿ ತೀಡಿದಂಗ ಆಗಿರ್ಬಾರ್ದು.
ಹೌದ ಆಗಬಾರ್ದ.
ಇವತ್ತ ತಾಯಿ ಬಳದವ್ರು ನಾವೇನ್ ಹೇಳ್ತೀವಿ ಅಂದ್ರ, ಇವತ್ತು ನಾವ ತಾಯಂದ್ರ ಹೀಯಾಳಿಸಿ ಮಾತಾಡಿ ಗಂಡ ಬೆಳೆಸಿದೀವಿ ಅಂದ್ರ ಹೆಣ್ಣಿನ ಧರ್ಮಕ್ಕೆ ಧಕ್ಕೆ ಆಗಿರಬಾರ್ದು.
ಏನ್ ಹೇಳಾಗ್ತದಿವು? ಹಾ ಹಾ ಏನಕತ್ರಿ? ಆಗಿರ್ಬಾರ್ದ,
ನಾವು ಗಂಡಿನ ಭಾಷಣ ಕೇಳ್ರೆ ಗಂಡ ಮಕ್ಕಳಿಗೆ ಬುದ್ಧಿ ಬಂದಿರ್ಬೇಕು.
ಬಂದಿರ್ಬೇಕಲ್ಲ.
ಹಂಗ ನೀವು ಹೆಣ್ಣು ಹಾಡವ್ರ,
ಹಾ ಹಾ ನಿಮ್ ಭಾಷಣ ಕೇರ ಇವ್ರ ಅವಾಗ ಹೊತ್ತಲಾಗ ಒಂದ್ ನಾಲ್ಕು ದಿವ್ಸ ಓಡಾಡಿರ್ಬೇಕು.
ಹೌದಲ್ಲ?
ಹೌದಲ್ಲ, ಕಸ ತೆಗಿಯೋತ್ನಾಗ ಸಕಾರ ಬರ್ತಿರ್ಬಾರ್ದು ನಿನ್ನ ತಂಗಿನ ಕವಿನ.
ಹೌದಲ್ಲ? ಯಾಕಪ್ಪ ಅಂತ ಕೇಳಿದ್ರ, ಇವತ್ತಿನ ದಿವಸ ನೀವು ಹೆಣ್ಣು ಹೆಚ್ಚು ಮಾರಿ ಅಂದ್ರ, ಗಂಡಿನ ಹೀಯಾಳಿಸಿ ಮಾತಾಡಿ ಹೆಣ್ಣು ಹೆಚ್ಚು ಮಾರಿ ಅಂದ್ರ
ಹಾ ಮಾಡ್ರಿ ಅಂದ್ರ ನಿಂದ ಬಾರ್ದನಾಕಿನ.
ಗಂಡಿನ ಧರ್ಮಕ್ಕೆ ಧಕ್ಕೆ ಆಗಿರಬಾರ್ದು. ಹೆಣ್ಣು ಹಾಡವ್ರ ಇಲ್ಲಿ ಕೂತಾವ್ರ ತಾಯಂದ್ರ ಕೇಳ್ರ ಅವ್ರಿಗೆ ಬುದ್ಧಿ ಬಂದಿರ್ಬೇಕು.
ಹಾ ಬಂದಿರ್ಬೇಕಲ್ಲ.
ಹಿಂದಕ ನಮ್ಮ ಚಂದು ಅನ್ನ ಶಾಪುರ ತೋಟದಾಗ ಎಲ್ಲ ಮಾಯಿ ಬಂದಾಗ ಹಾಡ್ಗೆ ಅವ್ರು ಬಂದ ಒಂದ ನಾಲ್ಕು ಒಂದ ನಾಲ್ಕು ಮಾತು ಬುದ್ಧಿ ಹೇಳಿ ಹೋಗ್ಯಾರ.
ಹಾ ಹಾ ಏನ್ ಬುದ್ಧಿ ಕಲಿಸ್ಯಾರ? ಹಾ
ಗಂಡ ಹೆಂಡ್ರ ಜಗಳಾಡಿ ದೂರ ಇದ್ರು ಸಕಟ ನಮ್ಮ ಮಾತು ಕೇಳಿ ಇನ್ನು ಮುಂದೆ ಅವ್ರು ನಾವು ಚಂದಿನ ಒಂದಾಗಿ ಬಾಳೆ ಮಣ್ಣು ಅಂತೇಳಿ ಬಾಳೆಕ್ಕೆ ಹತ್ತಿರ್ಬೇಕು.
ಹಾ ಹತ್ತಿರ್ಬೇಕ ಅವ್ರು ಗಂಡ ಹೆಂಡ್ರು.
ಹಂಗ ಮಾತಾಡ್ಬೇಕು.
ಮತ್ ನೀ ಎಲ್ಲ ಕುಡಿಸಿ ಎಲ್ಲ ಕಚಾ ಪಿಚಿ ಮಾಡಿ ಗುಡಿಗೆ ಹಾಸಿಗೆ ತಗೊಂಡ್ ಹೋಗು ಹಂಗ ಮಾಡೋದು ಬೇಡ. ಮತ್ ಗಂಡ ಹೆಂಡ್ರು ಒಂದಾಗುವಂತ ಜಗಳ ನೋತ್ ನಾವ್ ಆಗ್ತಾ ಇದೀವ.
ಹೌದ್.
ನೀ ಹೆಚ್ಚಾಚು ಅಂತ ಬಾಂಧ ಬತ್ತೀನಿ.
ಹಾ
ಅವ ಕೇಳ್ತಾನ ದಿವ್ಸ ಕಿಟಿ ಕಿಟಿ ಮಾಡಾಕತ್ತಂತೆ ಮುನುಕು ಹಬ್ಬಕ್ಕೆ ಮಗಳ ನಿನಗೆ ಗೊತ್ತಾಕತ್ತೆ, ನಾನು ಬಗಲಾಗ ಹಾಸಿಗೆ ಸುಮ್ಮ ಹೋಗಿ ಬಿಡ್ತಾನು.
ಹೌದಲ್ಲ?
ಹಾ
ಅಂತ ವ್ಯವಹಾರ ಮಾಡಕ್ ಹೋಗ್ಬೇಡ್ರಿವ.
ಹನುಮಂತರ ಗುಡಿಗೆ ಯಾಕೆ ಹೋಗ್ಲಿ ನಾ? ಅದ್ರ ಹೋಗುದಿಲ್ಲ, ನೀ ಹೋಗಿರ್ಬೇಕು. ಇಟ್ಟು ಇಟ್ಟು ತಂದನಕ್ಕೆ ಹುಂಡ ಕೊಟ್ಟು ಕೊಂಡ ತಂದ ಯಾಕೆ ಹೋಗಕ್ ಹೋಗ್ಲಿ?
ಹೌದಲ್ಲ?
ಹಾ
ಅದಕ್ಕೆ ತಾಯಿಂದ್ರ ನಮ್ಮನ್ನ ಹಾಡ್ಕಿ ಒಳಗ ಹಾಡಿನ ಒಳಗ ಕೆಲವೊಂದು ಕೆಲವೊಂದು ವಿಷಯ ಕೇಳಿ ಹೋಗ್ಯಾರ.
ಹಾ ಕೇಳಗ್ಯಾರ್ಲಿ, ಏನ್ ಕೇಳ್ಯಾರಿ?
ಏನೇನು ಕೇಳ್ಯಾರಂದ್ರ, ಕಡಿಯ ಜನ್ಮ ಇದು ಕಾಯಾಪೂರ ಸಂತಿ,
ಹಾ ಎಚ್ಚರ್ಲೆ ಯಾವಾರ ಮಾಡನ್ನ
ಎತ್ತರ್ಲಿ ಯಾವಾರ ಮಾಡ್ತೇಳಿ ನಮಗೆ ಎತ್ತರ ಮಾಡಕ ಯಾವ ನನ್ನ ತಾಯಿ ಪಿ ಎಂ ಬುದ್ಧಿಯಿಂದ ಭೌರವ ಯವ್ವ ಬಂದಾಳ.
ಬಂದಾರ ಇವ್ರು ಬುದ್ಧಾರ ಬಂದಾಳಯಪ್ಪ.
ಯವ್ವ ತಾಯಿ ಎತ್ತರ ಮಾಡುವಂತ ಶಕ್ತಿ ಸಾಮರ್ಥ್ಯ ಹೆಣ್ಣಿನಲ್ಲಿ ಇಲ್ಲ.
ಹಾ ನಿನ್ನಲ್ಲಿ ಇಲ್ಲ ಇಲ್ಲ ಇಲ್ಲ.
ಎತ್ತರ ಮಾಡುದು ಪರಕ್ ಮಾಡುವಂತ ಶಕ್ತಿ ಸಾಮರ್ಥ್ಯ ನಿಮ್ಮ ಹೆಣ್ಣಿನ ಕಡೆ ಒಟ್ಟ ಇಲ್ಲ.
ಹಾ ಹಾ ಒಟ್ಟ ಇಲ್ಲ.
ಎತ್ತರ ಮಾಡವ ಯಾವ?
ಯಾವಂದ್ರ ನಮ್ಮ ಅಪ್ಪ.
ನನ್ನಪ್ಪ ಜಗದೊಡೆಯ ಪರಮಾತ್ಮ.
ಹೌದು.
ಹೌದಲ್ಲ?
ಹ್ಮ್.
ಇವತ್ತು ದೀಕ್ಷೆ ಕೊಡಾಕ ಅವ ಬೇಕು, ಶಿಕ್ಷೆ ಕೊಡಾಕ ಸುಧಾರಿ ಅವ ಬೇಕು, ನೀ ನಾಳೆ ಸತ್ತಾಗ ನಿನ್ನ ತಲೆ ಹಿಡಿಯಾಕು ಅವ ಬೇಕು, ಕಡಿಗೆ ನಿನ್ನ ಕಟ್ಟಿಗೆ ಮ್ಯಾಲ ಓದಿಟ್ಟು ಬೆಂಕಿ ಕಡ್ಡಿ ಕೊರದ ಬೆಂಕಿ ಹಚ್ಚಾಕಾದ್ರು
ಮೋಕ್ಷ ಕೊಡಕ ಬೇಕು, ಬೇಕೇ ಬೇಕು, ಬೇಕಲಾ ಅವ ಬೇಕ.
ಮತ್ತ ನಿನ್ನ ಹೆಣ್ಣಿಗೆ ಎಲ್ಲಿ ಅಧಿಕಾರ ಐತೆ ತಾಯಿ?
ಎಲ್ಲೈತಿ? ಮಾತು ನಾನ ದೊಡ್ಡಾಕಿ ನಾನ ದೊಡ್ಡಾಕಿ ಅಂತ ಬಂದಾಳ ಆಕಿ.
ಎದ್ರಾಗ ದೊಡ್ಡಕ್ಕಿ, ಇದ್ರಾಗ ನೀನು ಹಾದಿ ಕೊಟ್ಟು ಮಾತಾಡಕತ್ತೇನಿ.
ಎದ್ರಾಗ ದೊಡ್ಡಾಕಿ. ಹಾ ಹಾ
ಯವ್ವ ತಾಯಿ, ನೀನು ಸರಳ ಹಾದಿ ಹಿಡ್ಕೊಂಡು ಬಂದಿ.
ನಿನಗ ಹಾದಿ ಸಿಗುತ್ತೈತಿ.
ಮುಂಜಾನೆ ಐದು ಗಂಟೆಗೆ ಮಂಗಲ್
ಹಾ ಇಲ್ಲ ಹಾಕರ ನಾಳೆ ಒಂದ್ ದಿವ್ಸ ಇಲ್ಲೇ ಆಗ್ಲಿ, ಎಲ್ಲ ಏನು ಇಲ್ಲೇ ಕುಂಡ್ರಲಿ.
ನಾಗರ ಮುನ್ನೋಳೆ ಹಾರ್ಕಿ ಇಲ್ಲೇ ಹಾಕ ಮತ್.
ಹಾ ಹಾ ಆಗ್ಲಿ ಆಗ್ಲಿ.
ಹೌದಲ್ಲ?
ಹಾ ಹಾ
ಯಾಕಪ್ಪ ಅಂತ ಕೇಳ್ರ, ನನ್ನ ಗುರುನಾಥ ಪರಮಾತ್ಮ ಅಂತಕ್ಕಂಥ ದೊಡ್ಡವದಾನ.
ಅದಾನ್ರಿ.
ಹೌದಲ್ಲ?
ಹ್ಮ್
ಇರುವಿ ಎಂಬತ್ನಾಲ್ಕು ಲಕ್ಷ ಕೋಟಿ ಜೀವರಾಶಿ ಹಾಕುವಂತ ಪರಮಾತ್ಮ ದೊಡ್ಡವದಾನ.
ಹೌದು ಅದಾನ.
ನಿಮ್ಮ ಎದುರಾಗ ದೊಡ್ಡಗಿದಾಳ ಮುಂದಿನ ಬಾಳೆಗೆ ಹೇಳುದು.
ಹಾ ಹಾ ಹೇಳುದು ಇಲ್ಲಿ ಮುಂದೆ ಟಕ್ಕ ಗುಡುಗುಟುಮ್ಮ ಟಕ್ಕ ಗುಡುಗುಟುಮ್ಮ ಟಕ್ಕ ಗುಡುಗುಟುಮ್ಮ.
ಹೌದಲ್ಲ?
ಹ್ಮ್ ಹೌದು.
ಹೇಳ್ತಾರ ಅವರು ಶನಿಯಾರ್ದಾರ. ಆ ತಾಯಿ ಅಟ್ಟ ದೊಡ್ಡವರು ನಾವೇನಲ್ಲ.
ನಾವೇನಿಲ್ಲ.
ಇಲ್ಲಿ ಗುರು ಹಿರಿಯಾರು ನೋಡಪ್ಪ ಬಾಗಪ್ಪ, ಇಲ್ಲಿ ನೂರು ರೂಪಾಯಿ ಕಟ್ಟಿ ಹೋಗ್ಯಾರ.
ಹಾ ಓಯಪ್ಪ, ನೂರು ರೂಪಾಯಿ ಕಟ್ಟಿ ಕಾಮ ಅನ್ನೊಂದು ಇಟ್ಟ ಹೋಗ್ಯಾರ.
ನೂರು ರೂಪಾಯಿ ಹಂಗ ಕಟ್ಟಿಲ್ಲ ಅವ್ರ, ಒಂದು ಇಂಗಳ ಊಟ ಬಡ್ದ ಇಟ್ಟು ಕಟ್ಟಿ ಹೋಗ್ಯಾರ.
ಹಾ ಎದಕ್ ಕಟ್ಟ್ಯಾರು? ಕಟ್ಟ್ಯಾರ ಅವ್ರ ಕಾಮ ಅಂದು.
ಮೇಘರಾಜ,
ಮೇಘರಾಜ.
ಹಾ ಮೇಘರಾಜ ಗರ್ಭ ಯಾಕ ಧರಿಸಿದ?
ಹೌದು ಹುಲಿಯ, ಹೇಳ ಅವಂಗಟ್ಟ ಚಂದಂಗೇನಿ.
ಹೌದಲ್ಲ ಅಣ್ಣಗಳು ಎಲ್ಲರಿ ಕೇಳಿದವ್ರು.
ಹಾ ಹಾ ಒಬ್ರ ಹೇಳ್ರಿ ಯಪ್ಪ, ಕ್ಯಾನ್ ಪರಿಹಾರದು ಕರ್ನಾಟಕದ ಹುಲಿ ಅತ್ ನೋಡು.
ಇರ್ಲಿ, ಯಾಕಪ್ಪ ಅಂತ ಕೇಳ್ರ, ಜ್ಞಾನಿಗಳು ಪುರಾಣದೊಳಗೆ ಬರೆದಿಟ್ಟಾರ, ಬಲ್ಲವರು ಬಾಳಿಲ್ಲ, ಬಾಳಿದ್ದು ಬಲವಿಲ್ಲ, ಎಲ್ಲರಲ್ಲಿ ಸರ್ವ ಸಾಹಿತ್ಯ ಇಲ್ಲ ಸರ್ವಜ್ಞ ಅಂತ ಹೇಳ್ಯಾರ.
ಹಾ ಏನತ್ರಿ? ಹೌದು ಹೌದು.
ಹೌದಿಲ್ಲ? ನನಗೆಟ್ಟ ಗುರುನಾಥ ವಿದ್ಯೆ ಬುದ್ಧಿಯನ್ನ ಕೊಟ್ಟನ ಅಟ್ಟರ ಮಟ್ಟಿಗೆ ನಿಮ್ಮ ಪ್ರಶ್ನೆಗೆ ಉತ್ತರ ನಾ ಕೊಡ್ತಾನ.
ಇವ್ರ ಏನಾದ್ರ ನೆಗ್ಗ ತೆಗಿತೀವು.
ಹೌದಿಲ್ಲ?
ಹೌದು.
ಯಾಕಪ್ಪ ಅಂತ ಕೇಳ್ರ, ಮಳಿ ಅಂತಕ್ಕಂಥವು ಇಪ್ಪತ್ತೇಳು ಮಳಿ ಎಲ್ಲ ನಮ್ಮ ಚಂದ್ರಾಮಣಿ ಹೆಂಡ್ರ.
ಹಾ ಹೌದು ಹುಲಿಯ.
ಹೌದಿಲ್ಲ?
ಹಾ
ಭಗವಂತ ನಮಗ್ ಮಳಿ ಕೊಡಪ್ಪ ಅಂದಾಗ ಮೇಲಿದ್ದಕ್ಕಾಗಿ ಮೇಘರಾಜ ಅಂದಾರು.
ಹೌದು
ಮಳಿ ಅಂತಕ್ಕಂಥದ್ದು ಹೆಣ್ಣತಿ, ಗಂಡು ಅಂತಕ್ಕಂಥದ್ದು ಗರ್ಭ ಧರಿಸಿಲ್ಲ.
ಹೌದು ಹೌದು.
ಗರ್ಭ ಧರಿಸಿದ ನಿಮ್ಮ ಕಡೆ ಬುಕ್ಕಿತ್ತಂದ್ರ ತಗೊಂಡು ಬಂದ ನಮಗೋರ್ ತೋರ್ಸ್ರಿ, ಮುಂದಿನ ಊರಾಗ ನಿಮ್ಮ ಹೆಸರು ಹೇಳಿ ನಾವು ಅಂತೂ ತಾನಾತಿತ್ತೀವಿ.
ತಗೊಂಡ ಬರ್ರಿ. ಹೊಡಿಯ ಹುಲಿಯ.
ಸುಳ್ಳು ಒಟ್ಟ ಮಾತಾಡಂಗಿಲ್ಲ.
ಹಾ ಗಣಸರ್ ಗಣಸರ್ ಏನಪ್ಪ?
ಇವತ್ತ ನಿಮ್ಮ ನಿಡೋಣಿ ಗ್ರಾಮಕ್ಕೆ ಬಂದಾನೆ ಅಂದ್ರ ಸುಳ್ಳು ಒಟ್ಟ ಮಾತಾಡಂಗಿಲ್ಲ.
ಹಾ ಹಾ
ಸುಳ್ಳು ಮಾತಾಡ್ಕೊಂಡ್ರೆ ನನಗೆ ಆಗಿ ಬರುದಿಲ್ಲ.
ಒಟ್ಟ ಆಗಿ ಬರಂಗಿಲ್ಲ ನಮಗ.
ಗಂಡು ಮಕ್ಕಳು ಎಂದ್ರೆ ಬಸರಾಕಾರ ಕಾಕ
ಹಾ ಬಸರ್ ಹಾಕಾರ ಕಾಕ.
ಅನ್ನಗಳು ಪ್ರಶ್ನೆ ಮಾಡಿದ, ಮಳಿ ಇಳಿತು ನೋಡಪ್ಪ ಅಲ್ಲಿ.
ಹಾ ಇಲ್ಲ
ಗಂಡು ಮಕ್ಕಳು ಎಂದ್ರೆ ಇಳಿತಾರು ಮಳಿ ಅಂತಕ್ಕಂಥವ್ ಹೆಣ್ಣ.
ಏನ್
ಇಪ್ಪತ್ತೇಳು ಮಳಿಗೆ ಎಲ್ಲ ನಮ್ಮ ಚಂದ್ರಾಮನ ಗಂಡ ನನಗೆ ನಾ ಪುರಾಣ ಕೊಟ್ಟು ಹೋಗ್ಕಣ
ಹೊಡಿಯ ಹೇಗ್ ರಾಜ.
ಮ್ಯಾಲಿದ್ದದಕ್ಕಾಗಿ. ಗಾಬರಿ ಗಾಬರಿ
ನೋಡಿ, ಅಣ್ಣಾರು ಹೇಳೋದು ಕರೆಕ್ಟ್ ಐತಿ. ನಾವೇನತ್ತೀವಿ, ಗರ್ಭ ನಿಂದ್ರು ಹೆಂಗಸನ ಹೆಸರೇ ಬೇಕಲ್ಲ.
ಹೌದಲ್ಲ ಯಪ್ಪ?
ಹಾ ಗಪ್ರೇಕ, ನೀವು ಅಲ್ಲೇ ಅವ್ರ ಜೋಡಿ ಮಾತಾಡೋದು ಅದನ್ನ ಏನ ನಾವೇನ್ ಹೇಳಾಕತ್ತೀವಂದ್ರ, ಮಳಿರಾಜಾಗ ಮೇಘರಾಜ ಅಂತ ಕರೀತಾರ.
ಹ್ಞೂನ್ರಿ.
ನೀವೇನ್ ಹೇಳ್ತೀರಿ ಈಗ? ನೆಲಕುದ್ರು ಹೊತ್ನ್ಯಾಗ ಚಂದ್ರಾಮನ ಹ್ಯಾಂತಿದ್ ಹೇಳ್ತೀರಿ ನೀವು. ಅದು ನಮಗೆ ವಿಷಯ ಗೊತ್ತದ. ಆದ್ರ ನಿಮ್ಮ ತಲೆ ಪುರಾಣ ಇರ್ಬೋದು, ನಮ್ಮ ತಲೆ ಪುರಾಣ ಇಲ್ಲಲ್ಲ ಕೇಳಾಕತ್ತೀವಿ. ಆದ್ರಿಂದ ಏನು ಕೇಳಾಕತ್ತಿಲ್ಲ ನಾವು. ಯಾಕಂದ್ರೆ ನಡುವಿನ ಕುಲಕರ್ಣಿ ಊರ್ ಐತ್ರಿ ಇದು. ನಾವು ಭಾಳ ತೊಡಿ ಡೊಳ್ಳಿನ ಹಾಡಿಕೆದು ಕೇಳ್ಕೊತ ಬಂದೀವಿ. ನೀವು ತಪ್ಪು ತಿಳ್ಕೊಬೇಡ್ರಿ ಮತ್ತೆ ನಿಮ್ಗೆ. ಹಾ ತಪ್ಪು ತಿಳ್ಕೊಬೇಡ್ರಿ. ನಮ್ಮ ಉದ್ದೇಶ ಏನಂದ್ರ, ಈಗ ಗರ್ಭ ಹುಣಿವೆ ಅಚ್ಚಿಕ್ಕಿ ಉಳ್ದನ, ಹುಣಿವೆ ಚಿಕ್ಕಿ ಉಳ್ದನ, ಹೌದಲ್ರಿ? ಹುಣಿವೆ ಅಚ್ಚಿಕ್ಕಿ ಉಳ್ದನ, ಭಾರತ್ ಹುಣಿವೆ ಅಚ್ಚಿಕ್ಕಿ ಉಳ್ದನ ಗರ್ಭ ನಿಂದ್ರತೈತಿ. ಅಕಸ್ಮಾತ್ ಹುಣಿವೆ ಆದ ಏಳು ದಿನಕ್ಕ ನಾಲ್ಕ ಹಣಿ ಮಳೆ ಆದ್ರ ಕಂದ ಹಾಕ್ತು ಹೋತಾರ ಅಂತ. ಗರ್ಭ ಹಿಡ್ಕೊಳಕ್ ಹೆಂಗಸು, ಕಂದ ಹಾಕಣ ಗಂಡಸು, ನಮಗೆ ಇದನ್ನ ಸ್ಪಷ್ಟಪಡಿಸ್ರಿ. ಹಾ ಯಾಕ ನಿಮ್ ನೀವು ಹಿರಿಯರದ್ರಿ, ಓದಿರಿ, ಈ ನಾಡೆಲ್ಲ ತಿರುಗಾಡಿಸಿನ ಜನಪ ಇದನ್ನ ಡ ಚೌಡ್ಕಿ ಪದ ಹಾಡ್ರಿ, ನಾವು ಒಪ್ಪುತ್ತೀವಿ. ನಮಗ ನಮಗೇನೋ ಜ್ಞಾನ ಇಲ್ದ ಕೇಳಿ ಇವತ್ತು ತಿಳ್ಕೊರಿ. ಆದ್ರ ನೀವು ತಿಳಿಸಿ ಹೇಳ್ರಿ, ನಮಗೆ ಶಾಣ್ಯಾರ ಮಾಡ್ರಿ ಅಂತ ನಾವು ಕೇಳ್ಕೊಳಕತ್ತೀವಿ ಈಗ. ಅದಕ್ಕೆ ದಯಮಾಡಿ ಆ ಒಂದು ಹೆಂಗಸಿನ ಹೆಸರೇ ಹೇಳ್ಬೇಕು, ಗರ್ಭ ಇಟ್ಕೊಂಡು ಹಾಕಿದ ಇಲ್ಲ ಕಂದ ಹಾಕಿದಕ್ಕೆ ಹೆಸರೇ ಹೇಳ್ಬೇಕು. ಶಾಪುರ್ ಚಂದಪ್ಪ ಈ ಕಾರ್ಯಕ್ರಮ ಮಾಲಕರಿದ್ದವ್ರದ್ದು.
ಸಭಿಕರಲ್ಲಿ ಸವಿನಯ ಪ್ರಾರ್ಥನೆ. ಯಾಕಪ್ಪ ಅಂತ ಕೇಳ, ಈ ಎಲ್ಲಮ್ಮ ದೇವಿ ಕರೆಸಿಕೊಂಡಿರ್ತಕ್ಕಂಥ ಯಾವ ನಮ್ಮ ಚಂದು ಅಣ್ಣ ಶಾಪೂರ್ ಇವರಾರು ಕೂಡ ಆಶೀರ್ವಾದ ರೂಪಾಯಿ ಒಂದು ನೂರ ಒಂದು ರೂಪಾಯಿಯನ್ನು ಕೊಟ್ಟಿರ್ತಾರೆ.
ಆಹಾ
ಅವರಿಗೂ ಕೂಡ ನನ್ನ ಪಂಚಮುಖದ ಪರಮಾತ್ಮ ಇಲ್ಲಿ ಆಗಮನವಾಗಿ ಬಂದ ಆಸೀನರಾಗಿರ್ತಕ್ಕಂಥ ಎಲ್ಲರಿಗಮ್ಮ ಎಲ್ಲಮ್ಮ, ಆ ಎಲ್ಲಮ್ಮ ತಾಯಿ ಅವರಿಗೆ ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡ ಈ ಒಂದೂರ ಒಂದು ರೂಪಾಯಿ ಹಣ ನಾನು ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದ್. ಆಹಾ ಹೊಟಿ ಕರ್ರಿ ಕಲ್ಸ್ಗ.
ಯಾಕಪ್ಪ ಅಂತ ಕೇಳ್ರ, ಯಾವ ನಮ್ಮ ಹಾರೂರ ನಿಡೋಣಿ ಗ್ರಾಮದ ಕುಲಕರ್ಣಿ ಅವರ ಹಾಡಿರ್ತಕ್ಕಂಥ ಸ್ಥಳ ಇದು.
ಆಹಾ ಹೌದು,
ನಾವು ಹಾಲು ಮತದವರ ಹಾಲು ಕರ್ಸಿನ ಪೂಜೆಗಳು ಎಷ್ಟೋ ಸಲ ಬಂದಲ್ಲಿ ಹಾಡಿ ಹೋಗ್ಯಾರ.
ಹೋಗ್ಯಾರಲ್ಲ ಯಪ್ಪ.
ಇವತ್ತಿನ ದಿವಸ ಈ ವಿಷಯ ಎಲ್ಲಿಗೆ ಬಂದತೆ ಅಂದ್ರ,
ಎಲ್ಲಿಗೆ ಬಂದೈತ್ರಿ?
ಮೊದಲು ಗರ್ಭ ಧರಿಸಿದ ಅವರು ಯಾರು, ಕಂದ ಹಾಕಿದ ಅವರು ಯಾರು?
ಯಾರ್? ಹೌದು ಹುಲಿಯ,
ಯಾಕೆ ಹೊಟ್ಲೆ ಬಿದ್ದತ್ತೆ ಯಾಕೆ ಅಂತ ಕೇಳ್ರೆ ಹೇಳಕ್ ಹಾಕಿದ್ದಿಲ್ಲ ನನ್ನ.
ಹೌದಲ್ಲ. ಹೊಟ್ಟಿ ಬಿತ್ತು ಬಟ್ಟಿ ಸರಿತು.
ಹೌದಿಲ್ಲ? ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಹಿಂದಕಿನ ಹಿರಿಯರ ಹಾಡ ಹಾಡ್ತಿದ್ರ, ಮುಚ್ಚ ಮೂರು ತಿಂಗಳು ಗಂಡಸು ಬಸರ ಆಗ್ತಾನ, ಆ ಬಳಕ ಹೆಂಗಸು ಬಸರಾಗ್ತಾಳೆ ಹಿಂದಿಂದ ಅಂತೇಳಿ.
ಹಾ ಹಾ ಏನತ್ರಿ? ಹೌದಲ್ಲ.
ಗಂಡಿನಲ್ಲಿ ವೀರ್ಯ ಮೊದಲು ತಯಾರಾದಾಗ ಹಿಕ್ಕಟ್ಟ ತಾಯಿ ಗರ್ಭದೊಳಗ ಉದರದೊಳಗ ಬಿದ್ದಾಗ ತಾಯಿ ಗರ್ಭವತಿ ಆಕಳ.
ಹಾ ಹಾ ಬಿದ್ದಾಗ ಹೌದಲ್ಲ.
ಹೌದಿಲ್ಲ?
ಹಾ ಆಗಂಗಿಲ್ಲ ಯಪ್ಪ.
ಇರ್ಲಿಕ್ಕಂದ್ರ ಗರ್ಭವತಿ ಆಗಂಗಿಲ್ಲ. ಇಲ್ಲಿ ಸಮಸ್ಯೆ ಏನ್ ಬಂದೈತೆ ಅಂದ್ರ, ಮ್ಯಾಲಿದ್ದಾಗ ಮೇಘ ರಾಜ ಯಾಕಂದ್ರ, ಹೌದಿಲ್ಲ?
ಏನ್ರಿ? ಯಾಕಂದ್ರ ಹಾ ಹಾ
ಆ ಮ್ಯಾಲಿದ್ದಕ್ಕಾಗಿ ನಾ ಹೇಳಿನಿ, ಮಿಂಚ ಗದ್ನಿ ಮೋಡ ಶಿಡ್ಲ ಮಾಡಿಟ್ಟವ ನನ್ನ ಬ್ರಹ್ಮದೇವರ.
ಹೌದು.
ಇವ್ರವ್ವ ಇವ್ರವ್ವ ಮಿಂಚ ಗದ್ನಿ ಮೋಡ ಶಿಡ್ಲ ಯಾವಾಗ್ಯೂ ಒಂಬತ್ತು ತಿಂಗಳು ಒಂಬತ್ತು ದಿವಸ ಬಸರಾಗಿ ಯಾವಾಗ್ಯೂ ಹಾಡ್ದಿಲ್ಲ.
ಹಾ ಆಡದಿಲ್ಲ ಆಕೆ.
ಹೌದಿಲ್ಲ? ಇವು ಇಪ್ಪತ್ತೇಳು ಮಳಿಗಳೆಲ್ಲ ಚಂದ್ರಮ್ಮನ ಹೆಂಡ್ರ, ಚಂದ್ರಮ್ಮನ ಗಂಡದಾನ, ಅವರ ಅವಾಗ ಬಸರಾಗ್ಯಾರ ಅನ್ನುವಂಗ, ಅವನ ಹೆಂಡ್ರದಾರ ಅನ್ನುವಂಗ ನಾ ಲೇಖ ಕೊಡ್ತಾನ. ಇದ್ರ ಮೀರಿ ಇದ್ರ ಮೀರಿ ಮತ್ತೊಂದು ಬುಕ್ಕ ನೀವು ಕೇಳುವಂತ ಬುಕ್ ನಮ್ಮ ಕಡೆ ಇಲ್ಲ.
ಇದಕ್ ನೀವೇನತ್ತೀರಿ?
ನೋಡ್ರಿ, ನಾವು ಕೇಳಾಕತ್ತಿದ್ ಬೇರೆ, ನೀವು ಹೇಳಾಕತ್ತಿದ್ ಬೇರೆ. ಸಮಸ್ಯೆ ಇಲ್ಲಿ ಹಿಡಿದಿದ್ದದ.
ಹಿಡ್ದೈತಪ್ಪ.
ನೀವೇನ್ ಹೇಳಾಕತ್ತೀರಿ? ಮೇಘರಾಜ ಅಂದ್ ಉದುರಿದ್ದು ಹೇಳಾತ್ರಿ ನೀವು. ಆದ್ರ ಅಚ್ಚಿಕ್ಕಿ ಗರ್ಭಿಣಿ ಹೇಳವಾರಿ, ಅದ್ರಲ್ಲೇ ಚಂದ್ರಾಮನ ಹ್ಯಾಂತಿನ ಹೇಳ್ತೀರಿ, ಹೌದಲ್ರಿ? ಚಂದ್ರಾಮನ ಹ್ಯಾಂತಿ ಹದಿನಾರು ಇಪ್ಪತ್ತೇಳು ಮಳಿಗೆಲ್ಲ ಗಂಡ ಒಬ್ಬನ ಅಂತ ಹೇಳ್ತೀರಿ ನೀವು ಈಗ. ಹಾ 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 ಇಪ್ಪತ್ತೇಳು ಮಂದಿ ಜೊತೆಲಿ ಗರ್ಭಿಣಿ ಇರಾಕ್ ಸಾಧ್ಯ ಇಲ್ಲ. ಅದ ಏಳು ದಿನದ ಹೇಳಿ ನಾವು, ಮುಂದೆ ಏಳು ದಿನ, ಹಿಂದೆ ಏಳು ದಿನ. ಹಾ, ಅಟ್ಟ ಐತದ ಕಡಿಗೆ ಅಟ್ಲೀಸ್ಟ್ ಆ ಏಳು ಹೆಂಡ್ರಿ ಯಾರು ಅದನ್ನ ಹೇಳ್ರಿ. ಚಂದ್ರಾಮನ ಹೆಂಡ್ರ ಇದ್ರಂದ್ರ
ಇಪ್ಪತ್ತ ಇಪ್ಪತ್ತೇಳು ಮಂದಿ
ಹಾ ರೀ. ಅದಕ್ಕೆ ದಯಮಾಡಿ ನಿಮ್ಗೊಂದು ಮಾತು ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ಆಧಾರ ಸಮೇತವಾಗಿ ನಮ್ಮ ಕರ್ನಾಟಕದೊಳಗೆ ಕೆಲವೊಂದು ಸಂಗೀತ ಅದಾವ, ಡಪ್ಪಿನ ಪದ, ಚೌಡ್ಕಿ ಪದ, ಡೊಳ್ಳಿನ ಪದ. ನಾವು ಜನಪದ ಗಾಯಕರು ಇರುವಲೇಕು ಬರೀ ಒಂದು ಹುಡುಗಿ ಹಾಡು ನೋಡೋದು ಹೋಗೋತ್ನಾಗ ನಾವು ಹಾಡ ಬರಿತೀವಿ, ಹಾಡ್ತೀವಿ.
ಯಾಪ ಬರೇ ದಿವಸ ನಿಂದ ಕೇಳ್ತಾನ.
ಏನ್ರಿ? ಹ್ಞೂ. ಹಾ, ಟ್ವೆಂಟಿ ಟ್ವೆಂಟಿ ಬಿಸ್ಕಿಟ್ ಕೇಳಿರ್ಬೇಕು.
ಡೇರಿ ಮಿಲ್ಕ್ ಚಾಕ್ಲೇಟ.
ಹಾ, ಅದಕ್ಕೆ ನಾವು ಬರೀದ ಹಾಡು ಬೇರೆ, ನಮ್ಗೆ ಆಧಾರ ಇರಂಗಿಲ್ಲ.
ಹ್ಞೂ ಅವ್ರದ್ದು ಹಾಡ ಕೇಳ್ತಂದ್ರ
ಯಾವಕ್ಕಿರ ಹೆಂಗಸದ ಏನ್ರಿ ನೋಡಿದೀವಿ ಅಂದ್ರೆ ಹಾಡ ಬರಿತೀವಿ, ಒಂದು ಗಂಡಸನ್ ನೋಡ್ರಿ ಏನ್ರಿ ಬರಿತೀವಿ ನಾವು.
ಹೌದಲ್ಲ.
ಆದ್ರೆ ತತ್ವ ಸಿದ್ಧಾಂತ ಅಡಗಿದ್ದ ಡಪ್ಪಿನ ಪದದಾಗ, ಡೊಳ್ಳಿನ ಪದದಾಗ, ಚೌಡಿಕಿ ಪದದಾಗ.
ಈಗ ಪಾಲಿಗೆ ನನಗೆ ನೀನ ಗುರು ಯಪ್ಪ, ನಿಂದ ಹಾಡ್ತಾನ.
ಅದಕ್ಕೆ ಹೇಳ್ತಾನ, ನಿಮ್ಮ ತಲೆ ಏನ್ರಿ ಒಂದು ರೊಟ್ಟಿ ಸಿಗ್ತದ ನಾವು ಬಂದು ಕೇಳೋಣ, ನೀವೇನ್ರಿ ಹೇಳ್ಕೋತ ಕೂತಿರ ನಮ್ಗೆ ದಾಂಡಿಗೆ ಗೊತ್ತಾಗಿಲ್ಲ.
ಹೌದಲ್ಲ ಯಪ್ಪ.
ಅದಕ್ಕೆ ಹೇಳ್ತಾನ, ಒಂದ್ ಏನೇ ಇದ್ರು ಇಲ್ಲಿ ಕೂಡೈತಿ ಸಭಾ ಅಂತ ಹೇಳಿ ನಾವು ಕೇಳಾಕತ್ತೀವಿ, ದಯಮಾಡಿ ಕರೆಕ್ಟಾಗಿ ಉತ್ತರ ಕೊಡ್ರಿ, ಇಲ್ಲ ಅಂದ್ರೆ ಬಿಡ್ರಿ, ಅದೇನು ಸಮಸ್ಯೆ ಇಲ್ಲ.
ಸಿಕ್ತಂದ್ರ ಹೇಳ್ತೇಳ್ರಿ, ಸಿಗ್ಲಿಕ್ಕಂದ್ರ ಇಲ್ಲಪ್ಪ ಗುರುಗಳ. ಅವ್ರದ್ದು ಗುಟ್ಟು ಬಾಳ ನೆಟ್ಟೈತಿ.
ಇಲ್ಲ. ಇಲ್ಲಿ ಕಲಾವಿದರ ವಿಷಯಗಳು ಏನು ಕೇಳ್ಯಾರಂದ್ರ, ಚಂದ್ರಾಮಣಿ ಇಪ್ಪತ್ತೇಳು ಮಂದಿ ಹೆಂಡ್ರ ಹೆಸರ
ಹಾ ಹಾ ಹೆಸರ ಹಿಂದ ಎರಡು ದಿವ್ಸ ಮುಂದೆ ಎರಡು ದಿವ್ಸ ಅತ್ತ.
ಹೌದಲ್ಲ?
ಹಾ.
ಯಾಕಪ್ಪ ಅಂತ ಕೇಳಿದ್ರ ಇಪ್ಪತ್ತೇಳು ಮಂದಿ ಎಲ್ಲ ಹೆಣ್ಮಕ್ಳದಾರ.
ಹಾ.
ಆ ಹೆಣ್ರ ಹೆಸರು ನಾವೇ ಕೇಳೋನು, ಅಲ್ಲಿ ಹೆಣ್ಣು ಹಾಡೋರು ಬಂದಾರ.
ಹೌದಲ್ಲ, ಅವ್ರು ಹೇಳ್ತಾರ ನೀ ಸುಮ್ಮ ಹೊಡಿ ನಿಂದ ನೀ.
ಅವ್ರ ಹೆಣ್ಣು ಮಕ್ಕಳ ಹೆಸರು ಅವ್ರು ಹೇಳ್ಬೇಕು. ಇವ ಅಣ್ಣ ಹೇಳ್ತಾನು ಇಪ್ಪತ್ತೇಳು ಮಂದಿ ಒಮ್ಮೆ ಗರ್ಭ ಧರಿಸಕ್ಕೆ ಸಾಧ್ಯ ಇಲ್ಲ.
ಹಾ. ಹೌದಲ್ಲ?
ಏ ಅಣ್ಣಾಜಿ, ನನ್ನ ಶ್ರೀಕೃಷ್ಣ ಪರಮಾತ್ಮ ಒಂದು ನೂರ ಎಂಟು ಮಂದಿ ಪಟ್ಟತ್ರಿಯಾರ, ಸೋಳ ಸಾವಿರ ಗೋಪ್ಯಾರ.
ಹೌದು. ಹೌದ.
ಸೋಳ ಸಾವಿರ ಅಂದ್ರೆ ಹದಿನಾರು ಸಾವಿರ ಹೆಂಡ್ರ.
ಹಾ.
ಅಟ್ರು ಒಮ್ಮೆ ಲಗ್ನ ಆಗಿ ಅಟ್ರು ಒಮ್ಮೆ ಮನಿ ಕಟ್ಟಿ ಅಟ್ರು ಒಮ್ಮೆ ಬಸರು ಮಾಡಿಬಿಟ್ಟವ ನಮ್ಮ ಅಪ್ಪ ಶ್ರೀಕೃಷ್ಣ ಪರಮಾತ್ಮ.
ಅಟ್ರು ಇಟ್ಟ ಹೌದು, ಇಲ್ಲ ಕೇಳ್ರ.
ಇವ ಅಣ್ಣ ಬರೀ
ಎಲ್ಲ ನೀ ಬಾಳ ಮನಸ್ಸಿಗೆ ಹಚ್ಕೋಬೇ, ನಾ ಯಾಕೆ ಬಡ್ಕೊಲ್ಲಿ, ದಿವಸ ಸಾತದವ ನನಗ. ನೀ ಎಲ್ಲಾರ ನೀ ಬಡ್ಕೊಂಡಿ ನಾ ಬಡ್ಕೊಂಡಿ ಅಂತ ಹೇಳಿ ನಿಗರಿ ಹೊಕ್ಕಿನಿ.
ಈಗ ಬರೇ ಇಲ್ಲಿ ಬರೇ ಇಪ್ಪತ್ತೇಳು ಮಂದಿ ಆಟ ವಿಚಾರ ಮಾಡತ್ತೆ ನೀವು ಅಣ್ಣ, ಹೌದಲ್ಲ?
ಹಾ ಹೌದು ಹೌದು.
ಹಲವಾರು ಮಂದಿ ನಮ್ಮ ಮನೆ ಹೆಸರದವ ನೋಡುನು. ಹೆಣ್ಣು ಹಾಡು ತಾಯಂದ್ರ ಬಳಗದವ್ರ ಇಪ್ಪತ್ತೇಳು ಮಂದಿ ಚಂದ್ರ ಚಂದಿರನ ಹೆಸರ, ಚಂದಿರನ ಹೆಂಡ್ರ ಹೆಸರ ಯಾವ ಪ್ರಕಾರವಾಗಿ ತಾಯಿ ಬಳಗಾರ ಬಿಡಿಸ್ತಾರ ನೋಡೋಣ.
ಹಾ ಹಾ ಚಂದಿರನ ಹೌದು. ಹಾ ಹೊಡಿ.
ಇನ್ನೊಂದು ಚೌಕ್ ಪದ ಹಾಡದ ಬಾಗಪ್ಪ ನಿನ್ನ ಕೆಲಸ, ಅದು ಮುಜಿ ಮಠ ಬಾರಿಸುದ ಇವನ ಕೆಲಸ, ನಿಮ್ಮದು ಇಬ್ಬರು ಮುಗಿದ ಬಳಿಕ ಮುಂದೆ ಮಾತಾಡೋದು ನನ್ನ ಕೆಲಸ.
ಹಾ. ಹ್ಞೂ ಹೊಡಿ ಒಂಬತ್ತು.